ಧಾರವಾಡದಲ್ಲಿ ಮಳೆಯಿಂದಾಗ್ತಾ ಇರುವ ಅವಾಂತರದಿಂದಾಗಿ ರೈತ ಅತಂತ್ರಗೊಂಡಿದ್ದಾನೆ. ಮಳೆಯಿಂದ ಮೊಳಕೆಯೊಡೆಯದ ಈರುಳ್ಳಿ ಬೆಳೆ ಬಾರದೇ ಇರೋದ್ರಿಂದ ಬೆಳೆಗಾರರೀಗ ಕಂಗಾಲಾಗಿ ಹೋಗಿದ್ದಾರೆ. ಭಾರಿ ಮಳೆ ಆಗ್ತಾ ಇದೆ. ಬಿತ್ತನೆಯ ಬಳಿಕ ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಹೆಚ್ಚಾಗಿದೆ. ಎಕರೆಗೆ 15,000 ರಿಂದ 20,000 ಖರ್ಚು ಮಾಡಿದರು ರೈತರು. ಕೃಷಿ ಇಲಾಖೆಯಿಂದ ಸರ್ವೆ ಮಾಡಿ ಈರುಳ್ಳಿ ಬಿತ್ತನೆ ಮಾಡಿದ್ರು. ಪರಿಹಾರಕ್ಕಾಗಿ ಈಗ ಸಚಿವರಿಗೆ ಮನವಿ ಮಾಡಿದ್ದಾರೆ ಧಾರವಾಡದ ರೈತರು. 15 ದಿನ ಆಗಿದೆ, ಆದರೆ ಇನ್ನೂ ಕೂಡ ಬೆಳೆ ಇಲ್ಲ, ಬೆಳೆ ಹಾಳಾಗಿದೆ. ಪರಿಹಾರಕ್ಕಾಗಿ ಆಗ್ರಹಿಸಿದ್ದಾರೆ ಈರುಳ್ಳಿ ಬೆಳೆಗಾರರು.
ವಾರದಿಂದ ಸುರಿದಂತಹ ಭಾರಿ ಮಳೆಗೆ ಧಾರವಾಡ ಜಿಲ್ಲೆಯ ತತ್ತರಿಸಿ ಹೋಗಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಧಾರವಾಡ ಜಿಲ್ಲೆಯಲ್ಲಿ ನವಲಗುಂದ ತಾಲೂಕಿನ ಮೊರಬ, ಶಿರ್ಕೋಳ, ಹಣಸಿ ಈ ಸಾಕಷ್ಟು ಗ್ರಾಮಗಳಲ್ಲಿ ಏನಂತಂದರೆ ಅತಿ ಹೆಚ್ಚು ಈರುಳ್ಳಿ ಬೆಳೆಯನ್ನು ಬೆಳೀತಿರ್ತಕ್ಕಂಥ ರೈತರಿಗೆ ಸದ್ಯ ಈರುಳ್ಳಿ ಬೆಳೆ ಕಣ್ಣೀರು ತರಿಸಿದೆ ಅಂತಲೇ ಹೇಳ್ಬೋದು. ನಾವು ಬಲಭಾಗದಲ್ಲಿ ತೋರಿಸ್ತೀವಿ, ರೈತರು ಸಾಕಷ್ಟು ಪ್ರಮಾಣದ ಈರುಳ್ಳಿ ಬೆಳೆಯನ್ನು ಬೆಳೆದಿದ್ರು. ಸದ್ಯ ನೋಡಿ ಮಳೆಯ ರಭಸಕ್ಕೆ ಬಿತ್ತಿದಂಥ ಈರುಳ್ಳಿ ಇನ್ನೂವರೆಗೂ ಹುಟ್ಟಿಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದರೆ ಸಾಕಷ್ಟು ರೈತರು, ಸಾವಿರಾರಷ್ಟು ಹೆಕ್ಟೇರಷ್ಟು ರೈತರು ಸದ್ಯ ಈರುಳ್ಳಿ ಬೆಳೆಯನ್ನು ಬೆಳೆದಿದ್ರು. ಅಂದರೆ ರೈತರ ಮುಂಗಾರು ಬೆಳೆ, ಅಂದರೆ ಈ ಭಾಗದ ರೈತರ ಕೈ ಹಿಡಿತಿರ್ತಕ್ಕಂತಹ ಈರುಳ್ಳಿ ಬೆಳೆ ಸದ್ಯ ಯಾವ ರೀತಿಯಾಗಿ ಮಳೆಗೆ ಹಾನಿಯಾಗಿದೆ ಅಂತೇಳಿ ನಾವು ದೃಶ್ಯಗಳಲ್ಲಿ ತೋರಿಸಿದ್ರೆ ಎಲ್ಲವೂ ಖಾಲಿ ಖಾಲಿ ಕಾಣ್ತಾ ಇದೆ. ಯಾಕಂತಂದರೆ ರೈತ ಬೆಳೆದಂಥ ಈರುಳ್ಳಿ ಬೆಳೆ ಮಳೆ ಪ್ರಮಾಣಕ್ಕೆ ಸದ್ಯ ಹುಟ್ಟಿಲ್ಲ ಅಂತನ ಈಗ ರೈತರು ಕೂಡ ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಎಲ್ಲೋ ಒಂದು ಕಡೆ ಕೂತ್ಕೊಂಡು ಸರ್ವೆಯನ್ನು ಮಾಡುವಂಥ ಕೆಲಸದಲ್ಲಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಇದರಿಂದ ರೈತರಿಗೆ ಸಂಕಷ್ಟ ಎದುರಾಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ಒಂದು ಜೂನ್ 18, 19 ತಾರೀಕು ಬರ್ತಾ ಇದ್ದರೆ, ಆದರೆ ರೈತರಿಗೆ ಸದ್ಯ ಈ ಒಂದು ಅಂದರೆ ಮತ್ತೆ ಬಿತ್ತಲಿಕ್ಕೆ ರೈತರಿಗೆ ಅವಕಾಶ ಇಲ್ಲ. ಅಂದರೆ ತಡವಾಗಿ ಬಿತ್ತಿದರೆ ಮತ್ತೆ ಹಿಂಗಾರು ಮಳೆಗೆ ಬೆಳೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ರೈತರು ಹೊಲವನ್ನು ಖಾಲಿ ಬಿಡುವಂಥ ಪರಿಸ್ಥಿತಿ ಸದ್ಯ ನಿರ್ಮಾಣ ಆಗಿದೆ. ಜೊತೆಗೆ ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಅಂತೇಳಿ.
ಇಲ್ರಿ, ಇನ್ನೂ ಯಾರು ಇಲ್ಲಿವರೆಗೆ ನಮ್ಮ ಸಂಪರ್ಕಕ್ಕೆ ಬಂದಿಲ್ಲ. ಆದ್ರೆ ಈಗ ನಮಗೆ 90% ನಮಗೆ ನಾವು ನಂಬಿರೋದೇ ಈರುಳ್ಳಿ. ಉಳ್ಕಿದ್ದನ್ನು ಯಾವುದು ಅಷ್ಟೊಂದು ಬರ್ತಾವಂದ್ರೆ ಅಷ್ಟು ಕಷ್ಟ ಆಗ್ತಾವೆ ರೀ. ಈರುಳ್ಳಿ ನಮ್ಮ ಮುಖ್ಯವಾದ ಒಂದನೇ ಬೆಳೆ ಅಂದ್ರೆ ಈರುಳ್ಳಿ ನಮಗೆ. ಅದು ಈರುಳ್ಳಿ ಏನಾತ್ರಿ, ಈಗ ದೊಡ್ಡ ಪ್ರಮಾಣದ ಮಳೆ ಆಗಿದ್ರಿಂದ ಈಗ ಮೊನ್ನೆ ನಾವು ಮ್ಯಾಲೆ ಹಕ್ಕಳಿ ಹಂಗೆ ಆತ್ರಿ. ಅದು ಹಕ್ಕಳಿ ಹಂಗೆ ಬುಡಕ್ಕೆ ಕುಂತಿದ್ದು ಈರುಳ್ಳಿ ಪೀಕ್ ಸೂಕ್ಷ್ಮ ರೀ ಅದತಿ. ಹಾಂ, ಕಾಂಕ್ರೀಟ್ ಬರ್ತಾ ದೊಡ್ಡ ಮಳೆ ಆದಕ್ಕೆ ಆ ಪ್ರಮಾಣಕ್ಕೆ ಬರ್ತಾ ಬರ್ತಾ ಕುಂದಿರ್ಸ್ದಂಗಾಗಿ ಅದು ಈರುಳ್ಳಿ ಬೆಳೆ ಸೂಕ್ಷ್ಮ ಇರ್ತೈತೆ ರೀ. ಅದು ಹುಟ್ಟಿದ ಮೇಲೆ ಒಂದು ಗೇನ್ ಆದ್ಮೇಲೆ ತಿಂಗಳು ಹೋದ್ರೂ ಮಳೆ ತಡ್ಕೋತಂಥ ಪ್ರಮಾಣ ಈರುಳ್ಳಿಗೆ ಐತ್ರಿ. ನಮ್ಮ ಮಳೆಗೆ ಅಲ್ಪ ಮಳೆ ಆದ್ರೂ ಹುಟ್ಟಿದ ಅಲ್ಪ ಮಳೆ ಆದ್ರೂ ತಡ್ಕೋತೈತ್ರಿ. ಈ ದೊಡ್ಡ ಪ್ರಮಾಣ ಮಳೆ ಆಗಿ.
ಇದು Asianet news network ಪ್ರಸ್ತುತಿ.